ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಬಂದು ದಪ್ಪ ಇರೋರಿಗೆ ಕಂಕುಳು ಎಷ್ಟು ತೊಗೋಬೇಕು ಅಂದರೆ ಹಾರ್ಮ್ ಬರುತ್ತಲ್ಲ, ಇದು ಎಷ್ಟು ತೊಗೋಬೇಕು ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಕೆಲವರು ಏನು ಮಾಡ್ತಾರೆ, ತುಂಬ ದಪ್ಪ ಇರೋರಿಗೆ ಈ ಕಂಕುಳು ಕರೆಕ್ಟಾಗಿ ತೊಗೊಳಕ್ಕೆ ಬರಲ್ಲ, ಯಾವ ಥರ ಕಟ್ ಮಾಡ್ಕೋಬೇಕು ಇದನ್ನು ಅನ್ನೋದು ಗೊತ್ತಾಗಲ್ಲ. ಸ್ಲೀವ್ ಅಟ್ಯಾಚ್ ಮಾಡ್ತೀವಲ್ಲ ಕಂಕುಳು, ಅದನ್ನು ಯಾವ ಥರ ಕಟ್ ಮಾಡ್ಕೋಬೇಕು ಅಂತ ಗೊತ್ತಾಗಲ್ಲ. ಅದನ್ನು ಬಂದು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಕೆಲವರು ಕಟ್ ಮಾಡ್ತಾರೆ, ಟಿಕ್ ಹಾಕೊಂಡು ಕಟ್ ಮಾಡ್ತಾರೆ, ಅವ್ರಿಗೆ ಎಷ್ಟು ತೊಗೋಬೇಕು ಅನ್ನೋದು ಗೊತ್ತಾಗಲ್ಲ. ಟಿಕ್ ಹಾಕೋ ಕಟ್ ಮಾಡಿದಾಗ ಇಲ್ಲೇನು ಅಂದ್ಕೊಳ್ಳುತ್ತೆ ಅಂತಂದರೆ ತುಂಬ ಸುಕ್ ಸುಕ್ ಥರ ಬರ್ಬೋದು, ಇಲ್ಲಾಂದರೆ ಇಲ್ಲಿ ಹಿಂದೆ ಬೊಡ್ ಬೊಡ್ಡೆ ಅಂತಾರೆ ಆ ಥರ ಎಲ್ಲ ಬರ್ತಾ ಇರುತ್ತೆ. ಇದರಲ್ಲಿ ನಾವು ಯಾವಾಗಲೂ ಕೂಡ ನಾವು ಸ್ಲೀವ್ ಅಟ್ಯಾಚ್ ಮಾಡಿದಾಗ ಆ ಥರ ಬರುತ್ತೆ. ಆ ಥರ ಬರಬಾರ್ದು, ನೀಟಾಗಿ ಬೆನ್ನಲ್ಲಿ ಕೂತ್ಕೋಬೇಕು ಅಂದರೆ ನಮಗೆ ಮೇಯ್ನಾಗಿ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಅಂದರೆ ದಪ್ಪ ಇರೋರಿಗೆ ಎಷ್ಟು ಕಟ್ ಮಾಡ್ಕೋಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್. ಅಂದರೆ ಮೀಡಿಯಮ್ ಆಗಿರೋರಿಗೆ ನೀವು ಬಂದ್ಬಿಟ್ಟು 5.5, 5 ಆ ಥರ 6 ಅಷ್ಟೊಂದು ಇಟ್ಕೊತೀರ, ಅಷ್ಟು ಸಾಕಾಗುತ್ತೆ. ಮೀಡಿಯಮ್ ಇರೋರಿಗೆ 5.5 ಬೇಕಾಗುತ್ತೆ. ತುಂಬ ದಪ್ಪ ಇರೋರಿಗೆ ಏನು ಮಾಡಬೇಕು ಅಂತಂದರೆ ಇದು ಸ್ವಲ್ಪ ಮೇಯ್ನಾಗಿ ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ಯಾವ ಥರ ಕಟ್ ಮಾಡ್ಕೋಬೇಕು ಅಂತಂದರೆ ಇದೆಲ್ಲ ನಿಮಗೆ ಕಾಮನ್ ಗೊತ್ತು, ಇದು ಎಷ್ಟೆಷ್ಟು ಇಂಚಿದೆ, ಅಷ್ಟು ವೇಸ್ಟೇಜ್ ಎಷ್ಟು, ಇದೆಷ್ಟು, ಅದೆಲ್ಲ ಗೊತ್ತು, ಭುಜ ಎಷ್ಟಿದೆ ಅಂತ. ಇದು ಬಂದುಬಿಟ್ಟು ಅವ್ರಿಗೆ ಯಾವಾಗಲೂ ಏನು ಮಾಡಬೇಕು ಅಂತಂದರೆ ದಪ್ಪ ಇರೋರಿಗೆ ನೀವೇನು ಮಾಡಿ 6.5 ಇಂಚ್ ತೊಗೊಳ್ಳಿ. ಯಾಕಂದರೆ ಹಾಫ್ ಇಂಚು ಇದು ಮೇಲ್ಗಡೆ ಬರೋದ್ರಿಂದ ಒಂದು ಮಾರ್ಕ್ ಹಾಕೋಬೇಕಾಗುತ್ತೆ ಹಾಫ್ ಇಂಚ್ಗೆ. ಇಲ್ಲಿ 6.5ನೇ ತೊಗೋಬೇಕು ತುಂಬ ದಪ್ಪ ಇರೋರಿಗೆ. ಅಂದರೆ 90ರಿಂದ ಒಂದು 100 kg ಅಷ್ಟು ಇರ್ತಾರಲ್ಲ ಅಂಥವ್ರಿಗೆ ಯಾವಾಗಲೂ ಕೂಡ 6.5 ತೊಗೊಳ್ಳಿ. ಇಲ್ಲಿ ಬಂದು ಕಾಲು ಇಂಚ್ಗೆ ಒಂದು ಈ ಥರ ಟಿಕ್ ಹಾಕೊಳ್ಳಿ, ಆಯಿತಾ? ಯಾವಾಗಲೂ ಕೂಡ ನಾವು ಕಾಲು ಇಂಚ್ಗೆ ಟಿಕ್ ಹಾಕ್ದಾಗ ಇಲ್ಲಿ 6.5 ಮತ್ತು ಇಲ್ಲಿ ಸ್ಟ್ರೈಟ್ ಲೈನ್ ಹೇಳ್ಕೊಬೋದು, ಇಲ್ಲ ಅಂತಂದರೆ ಸ್ವಲ್ಪ ಮೇಲ್ಗಡೆ ಏನಾದರೂ ಹೇಳ್ಕೊಬೋದು, ಇಲ್ಲ ಸ್ವಲ್ಪ ಕೆಳಗಡೆ ಏನಾದರೂ ಹೇಳ್ಕೊಬೋದು. ಇಲ್ಲಿ ನಾನು ಸ್ಟ್ರೈಟ್ ಲೈನ್ ಹೇಳ್ಕೊಂಡಿದ್ದೀನಿ. ನೆಕ್ಸ್ಟು ಬಂದು ಅವ್ರದ್ದು ಇಲ್ಲಿ ಹಾಫ್ ಇಂಚ್ ತೊಗೊಳ್ಳಿ. ನೆಕ್ಸ್ಟು ಇದು ಎಷ್ಟಿದೆ ಅನ್ನೋದನ್ನ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಅವ್ರದ್ದು ಕಂಕ್ಳಿದೆಯಲ್ಲ, ಆರ್ಮ್ ಇದೆಯಲ್ಲ, ಅದ್ರ ಮೇಲ್ಗಡೆಯಿಂದ ಭುಜದಿಂದ ಇದೆಷ್ಟಿದೆ ನೋಡ್ಕೋಬೇಕಾಗಿದೆ. 10 ಇಂಚಿದೆ, ಆಯಿತಾ? ನಾವು ಇದನ್ನು ಕೂಡ ನಾವು ಕಟ್ ಮಾಡಿದಾಗ ಕರೆಕ್ಟಾಗಿ 10 ಇಂಚು ಬರಬೇಕು. ಮೇಲೆ ಮತ್ತು ಇಲ್ಲಿ ಎಕ್ಸ್ಟ್ರಾ ಒಂದು 2 ಇಂಚ್ ಪೀಸ್ ಬೇಕಾಗುತ್ತೆ. ನೀವು 2 ಇಂಚ್ ಪೀಸ್ ಯಾವಾಗಲೂ ಕೂಡ ಇಲ್ಲ ಅಳತೆ ಇದು ಮಾಡ್ಕೊಳ್ಳೋಕ್ಕೆ ಬಿಡಬೇಕಾಗುತ್ತೆ. ಯಾಕಂದರೆ ನಾವು ಹೊಲಿಗೆ ಹಾಕಬೇಕು ಅಂತಂದರೆ ತುಂಬ ಜಾಸ್ತಿ ಹೊಲಿಗೆ ಕೂಡ ಬಿಡಬೇಕಾಗುತ್ತೆ. ಒಳಗಡೆ 4-5 ಹೊಲಿಗೆ ಸೇರಿಸ್ಬೇಕಾಗುತ್ತೆ. ಅದಕ್ಕೆ 2 ಇಂಚ್ ಎಕ್ಸ್ಟ್ರಾ ಬಿಡಬೇಕಾಗುತ್ತೆ. ಇದನ್ನ ಯಾವ ಥರ ಕಟ್ ಮಾಡಬೇಕು ಅನ್ನೋದನ್ನ ನಾನು ಇವತ್ತು ತೋರಿಸ್ಕೊಡ್ತೀನಿ ನೋಡಿ. ಹಾಫ್ ಇಂಚ್ ಮೇಲ್ಗಡೆ ಹಾಕಿದ್ದೀರಲ್ವ, ಇದು ಹಿಂಗೆ ಒಳಗಡೆ ಹೋಗ್ಬಾರ್ದು. ಯಾವಾಗಲೂ ಕೂಡ ಲೈನಿಂಗ್ ಒಳಗಡೆ ಹೊರಟೋಗ್ಬಿಟ್ರೆ ನಿಮ್ಗೆ ಇಲ್ಲಿ ಬೊಡ್ಡು ಅಂದ್ಕೊಳ್ಳುತ್ತೆ. ಅದಕ್ಕೋಸ್ಕರ ಏನು ಮಾಡಿ, ತೊಗೋಬೇಕಾದ್ರೆ ಇಲ್ಲಿ ಕಾಲಿಂಚು, ಈ ಗೆರೆಯಿಂದ ಕಾಲಿಂಚು ಹೊರ್ಗಡೆಗೆ ಹಾಕ್ಕೊಳ್ಳಿ. ಹಿಂಗೆ ಇಲ್ಲಿ ಕಾಣ್ತಾ ಇದೆಯಾ, ಈ ಕಾಲಿಂಚು ಹೊರ್ಗಡೆ ಹಾಕ್ಕೊಳ್ಳಿ ನೋಡಿ. ಇಲ್ಲಿ ಈ ಹತ್ರ ಕಾಲಿಂಚು ಒಳಗಡೆ ಹಾಕ್ಕೊಳ್ಳಿ. ಈ ಶೇಪ್ ತೆಗಿಬೇಕಾದ್ರೆ ಹಿಂಗೆ ಬಂದುಬಿಟ್ಟು ಈ ಥರ ಟಿಕ್ ಹಾಕ್ಕೊಳ್ಳಿ. ಇದು ಜಾಸ್ತಿ ಆಯಿತು, ಇರಿ ಒಂದು ಸೆಕೆಂಡ್. ಈ ಥರ ಯಾವಾಗಲೂ ಕೂಡ ನಾವು ತೊಗೋಬೇಕು ಅಂತಂದರೆ ಶೇಪ್ನ ಹಿಂಗೆ ತೊಗೊಂಡು ಹಿಂಗೆ ಹಾಕೊಂತು ಅಂತಂದರೆ ನಿಮ್ಗೆ ಯಾವುದೇ ರೀತೀಲಿ ಬೊಡ್ಡಂತ ಅಂದ್ಕೊಳ್ಳಲ್ಲ. ಯಾಕಂದರೆ ಸ್ವಲ್ಪ ಹಿಂದೆ ಹಾಕ್ಕೊಳ್ಳೋದ್ರಿಂದ ಯಾವುದೇ ರೀತಿ ನಿಮಗೆ ಇಲ್ಲಿ ಬರೋದು ಇದು ಎಳ್ಕೊಂಡಂಗೆ ಕೂತ್ಕೊಳ್ಳುತ್ತೆ. ಅದರಿಂದ ಯಾವುದೇ ರೀತಿ ರಿಂಕಲ್ಸ್ ಕೂಡ ಬರಲ್ಲ, ತುಂಬ ನೀಟಾಗಿ ಕೂತ್ಕೊಳ್ಳುತ್ತೆ. ನೀವು ಕೂಡ ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ. ಇದಿಷ್ಟು ಇಂಪಾರ್ಟೆಂಟು. ಯಾಕಂದರೆ ಇವ್ರದ್ದು 6 ಇದ್ದೆ, ಅದಕ್ಕೋಸ್ಕರ 6.5 ತೊಗೊಂಡಿದ್ದೀನಿ. ಯಾವಾಗಲೂ ಕೂಡ ತುಂಬ ದಪ್ಪ ಇರೋರಿಗೆ ನೀವು ಯಾವಾಗಲೂ 6.5 ತೊಗೊಳ್ಳಿ. ನೀಟಾಗಿ ಹಿಂಗೆ ಆರ್ನ ಕಟ್ ಮಾಡ್ಕೊಳ್ಳಿ. ನಾನು ನೋಡಿ ಇವಾಗ ಕಟ್ ಮಾಡಿ ತೋರಿಸ್ತೀನಿ ಇದನ್ನು ಯಾವ ಥರ ಅಂತ. ನೋಡಿ, ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಶೇಪಲ್ಲಿ ಕಟ್ ಮಾಡಬೇಕು. ಯಾಕಂದರೆ ಸ್ವಲ್ಪ ಹಿಂದೆಯೇ ಹೋಗಬೇಕು. ಸ್ವಲ್ಪ ಹಿಂದೆ ಹೋಯಿತು ಅಂತಂದರೆ ಇಲ್ಲಿ ಯಾವುದೇ ರೀತಿ ರಿಂಕಲ್ಸ್ ಬರಲ್ಲ, ತುಂಬ ಚೆನ್ನಾಗಿ ಕೂತ್ಕೊಳುತ್ತೆ. ಅಂದರೆ ಒಂದು ಕಾಲಿಂಚು ಹಿಂದೆ ಆದಂಗೆ ನಾವು ಸ್ಟ್ರೈಟ್ ಲೈನ್ ಹಾಕ್ಕೊಂಡಿರ್ತೀವಿ, ಒಂದು ಕಾಲಿಂಚು ಈ ಕಡೆ ಸೈಡ್ ಹಿಂದೆ ಆದಂಗೆ ತೊಗೊಂತು ಅಂತಂದರೆ ನಿಮ್ಗೆ ಯಾವುದೇ ರೀತಿ ರಿಂಕಲ್ಸ್ ಕೂತ್ಕೊಳ್ಳಲ್ಲ, ತುಂಬ ನೀಟಾಗಿ ಕೂತ್ಕೊಳ್ಳುತ್ತೆ. ಯಾವುದೇ ರೀತಿ ಇಲ್ಲೆಲ್ಲ ಬೊಡ್ಡು ಅಂದ್ಕೊಳ್ಳಲ್ಲ, ಹಿಂಗೆ ಹಿಂಗೆ ಮತ್ತು ಹಿಂಗೆಲ್ಲ ಕೂತ್ಕೊಳ್ಳುತ್ತಲ್ಲ ಈ ಥರ ಬ್ಲೌಸ್ಗಳು, ಆ ಥರ ಏನೂ ಕೂತ್ಕೊಳ್ಳಲ್ಲ, ಪರ್ಫೆಕ್ಟಾಗಿ ನೀಟಾಗಿ ಬರುತ್ತೆ. ಆನಂತರ ಮಾಮೂಲಿ ಇದನ್ನು ಕಟ್ ಮಾಡಿಕೊಂಡು ನೀಟಾಗಿ ನಿಮಗೆ ಯಾವ ಥರ ಸ್ಟಿಚ್ ಮಾಡಬೇಕು ಅಂತ ಗೊತ್ತಿರುತ್ತೆ. ದಪ್ಪ ಇರೋರಿಗೆ ಅಳತೆ, ಅವ್ರ ಭುಜದ ಅಳತೆ ಎಷ್ಟಿದೆ ಅವ್ರ ಸಿಂಪಲಾಗಿ ಈಸಿ ಬ್ಲೌಸಲ್ಲಿ ಅಳತೆ ತೊಗೊಂಡು ನೀವು ಕಟ್ ಮಾಡೋದಕ್ಕೆ ಮೇಯ್ನಾಗಿ ಇದು ಇಂಪಾರ್ಟೆಂಟಾಗಿರುತ್ತೆ. ಮತ್ತು ಸ್ಲೀವು ಕೂಡ ಅವ್ರದ್ದು ಯಾವ ಥರ ಇದೆ ಅದು ನೋಡಿಕೊಂಡು ಅದ್ರ ಮೇಲೆ ಅಟ್ಯಾಚ್ ಕಟ್ ಮಾಡ್ಕೊಳ್ಳಿ. ನಾನು ಇವತ್ತಿನ ವೀಡಿಯೋದಲ್ಲಿ ಬಂದು ನಿಮಗೆ ಇಷ್ಟು ಮಾತ್ರ ಸಿಂಪಲಾಗಿ ತೋರಿಸಿದ್ದೀನಿ. ಯಾಕಂದರೆ ಕೆಲವ್ರಿಗೆ ಜಾಸ್ತಿ ಇದೇ ಪ್ರಾಬ್ಲಮ್ ಆಗೋದು. ಏನಕ್ಕೋಸ್ಕರ ಅಂತಂದರೆ ಅವ್ರಿಗೆ ಎಷ್ಟು ತೊಗೋಬೇಕು ಏನು ಎತ್ತ ಅನ್ನೋದು ಗೊತ್ತಾಗಲ್ಲ, ಅದಕ್ಕೋಸ್ಕರ ಇದೇ ಪ್ರಾಬ್ಲಮ್ ಆಗ್ತಾ ಇರುತ್ತೆ ಜಾಸ್ತಿ ಎಲ್ಲರಿಗೂ. ನೀವು ಯಾವ ಥರ ತೊಗೊಂತು ಅಂತಂದರೆ ಇಲ್ಲಿ ರಿಂಕಲ್ಸ್ ರಿಂಕಲ್ಸ್ ಥರನೇ ಕೂತ್ಕೊಳ್ತಾ ಇರುತ್ತೆ. ಒಂಥರ ಬೊಡ್ಡು ಅಂದ್ಕೊಳ್ಳೋಂಗೆ ಬ್ಲೌಸೆಲ್ಲ ತುಂಬ ನೀಟಾಗಿ ಕಾಣಲ್ಲ, ಒಂಥರ ಸೊಕ್ಕು ಸೊಕ್ಕು ಗೊನ್ ಗೊನ್ಕೊಂಡಂಗೆ ಬಂದಿರುತ್ತೆ. ಅದಕ್ಕೋಸ್ಕರ ನೀವು ಈ ಥರ ಟ್ರಿಕ್ಸ್ ಯೂಸ್ ಮಾಡ್ಕೊಂತು ಅಂತಂದರೆ ಸಿಂಪಲಾಗಿ ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ, ನೀಟಾಗಿರುತ್ತೆ ಬ್ಲೌಸು ಕೂಡ, ಯಾವುದೇ ರೀತಿ ರಿಂಕಲ್ಸ್ ಕೂಡ ಬರಲ್ಲ, ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾಯಿದ್ದೀನಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಕಮೆಂಟ್ಸ್ನ ತಿಳಿಸಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಯಾರೂ ಕೂಡ ಮಿಸ್ ಮಾಡಿಬಿಡಿ. ಆದಷ್ಟು ಅಂದರೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಬ್ಲೌಸ್ ಕಟ್ಟಿಂಗ್ ಅವೆಲ್ಲ ಕಲಿಬೇಕು ಅಂತ ಇದ್ದರೆ ಅವರಿಗೆಲ್ಲ ಶೇರ್ ಮಾಡಿ. ನಿಮ್ಮ ಕಮೆಂಟ್ಸ್ ಮುಖ ಕಮೆಂಟ್ಸ್ಗಳನ್ನ ನಮಗೆ ತಿಳಿಸ್ಕೊಬೋದು. ಹಾಗೆ ಮತ್ತು ನಿಮ್ಮ ಕಮೆಂಟ್ಸ್ಗಳಿಗೆಲ್ಲ ನಾವು ರಿಪ್ಲೈ ಮಾಡ್ತಾಯಿರ್ತೀವಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫುಲ್ ವೀಡಿಯೋನ ನೋಡಿ. ಯಾವುದೇ ರೀತಿ ವೀಡಿಯೋ ಸ್ಕಿಪ್ ಮಾಡ್ತು ಅಂತಂದರೆ ನಿಮಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ಪೂರ್ತಿ ನೋಡಿ. ಹೊಸಬ್ರು ನೋಡಿ ಸಬ್ ಮಾಡ್ಕೊಳ್ಳಿ ಅಂದ್ಕೊಂಡು ಕೇಳ್ಕೊತಾ ಇದ್ದೀನಿ. ಏನಕ್ಕೋಸ್ಕರ ಅಂತಂದರೆ ನಾವು ಹೊಸ್ದಾಗಿ ಚಾನಲ್ ಓಪನ್ ಮಾಡಿರೋದ್ರಿಂದ ನಾನು ಟೈಲರಿಂಗ್ ಬಗ್ಗೆ ನನಗೆ ಎಷ್ಟು ಮಾಹಿತಿ ಗೊತ್ತೋ ಅದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಹೊಸ ಹೊಸ ರೀತಿಯಲ್ಲಿ ನಿಮಗೆ ಯಾವುದೇ ಪ್ರಾಬ್ಲಮ್ ಆಗುತ್ತೆ ಬ್ಲೌಸ್ ಸ್ಟಿಚಿಂಗಲ್ಲಿ, ಬ್ಲೌಸು ಅಂದರೆ ಎಕ್ಸ್ಪೀರಿಯೆನ್ಸ್ ಇರೋರಿಗೆ ಕೆಲವ್ರ ಸಲ ಪ್ರಾಬ್ಲಮ್ ಆಗೇ ಆಗುತ್ತೆ ಇದು. ಅಂಥವ್ರಿಗೆ ನಾನು ಗೊತ್ತಿರೋಂಥ ಟ್ರಿಕ್ಸ್ಗಳನ್ನ ಹೇಳ್ಕೊಡ್ಬೇಕು ಅಂತ ಈ ಚಾನಲ್ನ ಓಪನ್ ಮಾಡಿರೋದು. ಅದೇ ನಾನು ಎಷ್ಟು ಚಾನಲ್ ಮಾಡಿದ್ದೀನಿ, ಅದಕ್ಕೆ ನಿಮ್ಮ ಸಪೋರ್ಟು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ ನಮಗೆ.
ಯಾಕಂದರೆ ನಾವು ಚಾನಲ್ ಮಾಡಿದ್ರೆ ಮಾತ್ರ ಪ್ರಯೋಜನ ಇಲ್ಲ, ನಿಮ್ಮ ಸಪೋರ್ಟು ಕೂಡ ನಮಗೆ ಬೇಕಾಗುತ್ತೆ. ಯಾಕಂದರೆ ಚಾನಲ್ ಇಂಪ್ರೂವ್ ಆಗಬೇಕು ಅಂತಂದರೆ, ಗ್ರೋತ್ ಆಗಬೇಕು ಅಂದರೆ ನಿಮ್ಮ ಸಪೋರ್ಟು ಕೂಡ ಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ತಿಳ್ಕೊತಾ ಇದ್ದೀನಿ ನಿಮ್ಮೆಲ್ಲರಿಗೂ. ನಿಮಗೆ ಯಾವುದೇ ವೀಡಿಯೋ ಆಗಿರ್ಬೋದು, ಯಾವುದ್ರ ಬಗ್ಗೆ ಆದರೂ ಕೂಡ ಆಗಿರ್ಬೋದು, ಟೈಲರಿಂಗ್ ಬಗ್ಗೆ ಆಗಿರ್ಬೋದು ಅಥವಾ ವರ್ಕ್ ಫ್ರಮ್ ಹೋಮ್ ಜಾಬ್ ಆಗಿರ್ಬೋದು, ಯಾವುದಾದ್ರೂ ಬಗ್ಗೆ ವೀಡಿಯೋ ಬೇಕು ಅಂತಂದರೆ, ಫೇಸ್ ಪ್ಯಾಕ್ಗಳು, ಕೆಲವರು ಫೇಸ್ ಪ್ಯಾಕ್ಗಳಿಗೆ ತುಂಬ ಅಟ್ರ್ಯಾಕ್ಟ್ ಆಗಿರ್ತಾರೆ. ಆ ಥರ ಯಾವುದಾದ್ರೂ ಬಗ್ಗೆ ಬೇಕು ಅಂತಂದರೆ ನಾನು ನಿಮಗೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನನಗೆ ಟೈಲರಿಂಗ್ ಬಗ್ಗೆನೇ ಬೇಕು, ನಾನು ಕಲಿಬೇಕು, ತುಂಬ ಟೈಲರಿಂಗಲ್ಲಿ ದುಡ್ಡು ಜಾಸ್ತಿ ಆಗಿದೆ ಇವಾಗ ಬ್ಲೌಸ್ಗಳಿಗೆಲ್ಲ, ನಾನು ಕಲ್ತ್ಕೋಬೇಕು ಅಂತಂದರೆ ಅದಕ್ಕೂ ಕೂಡ ನಾನು ಕಲ್ತ್ಕೊಳ್ಳೋಕ್ಕೆ ಸಪೋರ್ಟ್ ಮಾಡ್ತೀನಿ. ಈಗಾಗಲೇ ನಾನು ಬ್ಲೌಸ್ ಕಟ್ಟಿಂಗು ಮತ್ತು stitching with lining blouse cutting, without lining blouse cutting ಎಲ್ಲನೂ ಕೂಡ ಮಾಡಾಕಿದ್ದೀನಿ. ಅದನ್ನೆಲ್ಲ ನೋಡಿಕೊಂಡು ನೀವು ಕಲ್ತ್ಕೊಳ್ಳಿ ಅಂದ್ಕೊಂಡು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊಂಡು ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.